ಬಂದು ಇಲ್ಲಿ ಇದೇ ದಿವಸ ಅಂತ ಹೇಳ್ಬಿಟ್ಟು ಅಡಿಗೆಗಳನ್ನ ಮಾಡ್ತಾರೆ. ಈ ಮಠಕ್ಕೆ ಈ ಒಂದು ಸಣ್ಣ ಒಂದು ಸೇವೆ ಸಹ ಇಲ್ಲಿ ಕೊಡ್ತಾರೆ. ಇವರು ಸುತ್ತಮುತ್ತ ಹಳ್ಳಿಯಲ್ಲಿ ಇರುವಂತ ಜನಗಳು ನೋಡ್ಬೋದು. ಬಿಸಿ ಬಿಸಿ ದೊಡ್ಡ ಪಾತ್ರೆಯಲ್ಲಿ ಕುದಿತಾ ಇದೆ ಸಾಂಬಾರು ಕೂಡ.
ಬಾಯಲ್ಲಿ ಹಿಂಗೆ ರೆಡ್ ಕಲರ್ ಮಾರ್ಕ್.
ಎಲ್ಲ ಜನನು
ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್.
ಇದು ಬಂದು ಬದನೆಕಾಯಿ ಸಾಂಬಾರು ಅಂತಂದ್ರೆ ರೆಡಿ ಪಲ್ಯ ರೊಟ್ಟಿ ಜೊತೆ ತಿನ್ನೋಕೆ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದಾರೆ. ದೊಡ್ಡ ದೊಡ್ಡ ಪಾತ್ರೆಯಲ್ಲೇ ಕೂಡ ಇದು ದೊಡ್ಡ ರೆಡಿ ಮಾಡ್ತಾರೆ. ಬಿಸಿ ಬಿಸಿದು ಕೂಡ ನೋಡ್ತಾ ಇರ್ಬೋದು ನೀವು. ಯಾರೆಲ್ಲ ಲೈವ್ ಅಲ್ಲಿ ನೋಡಕ್ ಇಷ್ಟ ಪಡ್ತೀರಾ ಇಲ್ಲೇ ನೋಡಿ. ಅಡ್ಗೆಗಳನ್ನ ತುಂಬಾ ಜೋರಾಗೆ ರೆಡಿ ಮಾಡ್ತಿದ್ದಾರೆ ಇವುಗಳೆಲ್ಲಾನು ನೋಡ್ಬೋದು. ಜನ ತುಂಬಿ ತುಳುಕ್ತಿದ್ದಾರೆ.
ಚಾನಲ್ ಹೆಸರು Halli Food naty style.
ನೋಡಿ ಇಲ್ಲಿ ಪಲ್ಯನ ರೆಡಿ ಮಾಡ್ತಿದ್ದಾರೆ ಇವರು, ಬಿಸಿ ಬಿಸಿ ಪಲ್ಯ. ಸರ್, ಇದು ಏನ್ ಪಲ್ಯ ಅಂತ ಹೇಳ್ಬೋದಾ?
ಇದು ದಾಲ್ಗೆ ಒಗ್ಗರಣೆ.
ಓಕೆ ಓಕೆ ಅಂತ ಅಲಸಂದಿ ದಾಲ್ಗೆ ಇದು ಒಗ್ಗರಣೆ ಕೊಡೋದಕ್ಕೆ ಇದನ್ನ ಸಪರೇಟ್ ಆಗಿ ರೆಡಿ ಮಾಡ್ತಿದ್ದಾರೆ ಅವರು.
ಅದು ಮಾರ್ಕ್ ಮಾಡ್ಯಾರ ಅದು.
ನೋಡ್ಬೋದು, ಯಾರೆಲ್ಲ ಗವಿಸಿದ್ದೇಶ್ವರ ಮಠಕ್ ಬಂದಿಲ್ಲ ಎಲ್ಲರೂ ಕೂಡ ಲೈವ್ ಅಲ್ಲಿ ನೋಡಿ ಅಡ್ಗೆನ ಹೇಗ್ ಮಾಡ್ತಿದ್ದಾರೆ ಅಂತ.
Halli Food naty style.
ಬನ್ನಿ, ಹೀಗೇನೆ ಇಲ್ಲಿ ಸಾಂಬಾರ್ ರೆಡಿ ಮಾಡ್ತಿದ್ದಾರೆ. ನಾನು ಸಾಂಬಾರ್ ಕೂಡ ತೋರಿಸ್ತೀನಿ.
ಅದೇ ನೋಡ್ರಿ, ಯೂಟ್ಯೂಬ್ ನೋಡ್ರಿ.
ಸಾಂಬಾರ್ ನೋಡಿ ರೆಡಿ ಆಗ್ತಿದೆ. ಅಂದ್ರೆ ಎಷ್ಟು ದೊಡ್ಡ ಕಟ್ಟಿಗೆನ ಇಲ್ಲಿ ಒಲೆಲಿ ಇಟ್ಟಿದ್ದಾರೆ.
ನೋಡ್ರಿ, ಎಲ್ಲ
ಇದು ಸಾಂಬಾರು. ಇವರು ಬದನೆಕಾಯಿ ಕೂಡ ಹಾಕ್ತಿದ್ದಾರೆ ಇಲ್ಲಿ.
ಈಗ ಮಾಡಿರಲ್ಲ ಲೈವ್.
ಇದು ಬದನೆಕಾಯಿ ಸಾಂಬಾರ ಸರ್?
ಇದೆ ನೋಡ್ರಿ.
ಬದನೆಕಾಯಿ ಪಲ್ಯ ಅಂತ ಇದು. ಆ ಪಲ್ಯನ ನೋಡ್ತಾ ಇರ್ಬೋದು ನೀವು. ಆಹಾ, ಬಿಸಿ ಬಿಸಿ ಇದು ಹಬೆ ತಗುಲ್ತಿದೆ.
Halli Food naty style. ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಮುಳುಗಾಯಿ ಅಂತೆ. ಸೊ ಇಲ್ಲಿ ಇವರು ಇದು ಏನ್ ಮಾಡ್ತಿರೋದು?
ಬರುತ್ತಾ?
ಇದು ಏನ್ ಸಾಂಬಾರು? ಬೇಳೆ ಸಾಂಬಾರು. ಇದು ಬೇಳೆ ಸಾಂಬಾರು.
ಅಲ್ಲ, ಇವಾಗ ಬಂದಿದೆ ನೋಡ್ರಿ, ಇವಾಗ ನೀವು
ನೀವು ಎಲ್ಲಿಂದ ಬಂದಿರೋದು ಸರ್?
ಇವಾಗ ನೀವು ಅಲ್ಲಿ
ಹೌದಾ? ಓಕೆ. ಇವರು ಕುಷ್ಟಗಿ ತಾಲೂಕು ಅಂತಂತೆ, ಇಲ್ಲೇನೆ ಇರುವಂತವ್ರು.
ಅದು ಲೈಕ್
ಸಾಂಬಾರ್ ಬೆಲ್ಲ ಹಾಕ್ತೀರಾ? ಯಾಕೆ?
ಕೈ ಹಿಂಗಿರುತ್ತಲ್ಲ.
ಟೇಸ್ಟ್ಗ? ಓ, ಇಲ್ಲಿ ಸಾಂಬಾರ್ಗೆ ಬೆಲ್ಲಾನು ಕೂಡ ಹಾಕ್ತಾರಂತೆ ನೋಡಿ. ಎಷ್ಟು ದೊಡ್ಡ ಪಾತ್ರೆ ಇವ್ರು ಸಾಂಬಾರ್ನ ಮಾಡ್ತಿದಾರೆ. ಕೆಳಗಡೆ ಬೆಂಕಿ ಉರಿತಾನೆ ಇದೆ. ಮೇಲೆ ಸಾಂಬಾರ್ ಖಾರ ಪುಡಿ ಸಹ ಹಾಕ್ತಿದ್ದಾರೆ, ಬೆಲ್ಲಾನು ಹಾಕ್ತಿದಾರಂತೆ.
ಅಂದ್ರೆ ಅದು ಹೆಸರು ಹಾಕ್ರಿ.
ಅದು ರುಚಿಗೆ ಟೇಸ್ಟ್ ಬರ್ಲಿ ಅಂತ ಹೇಳಿ. ಯಾರೆಲ್ಲ ಬಂದಿಲ್ಲ ಗವಿಸಿದ್ದೇಶ್ವರ ಮಠಕ್ಕೆ, ಇಲ್ಲೇ ನೋಡಿ ಅಡಿಗೆ ಹೇಗ್ ರೆಡಿ ಆಗ್ತಿದೆ ಅಂತ.
ಅದ್ರ ಮೇಲೆ ಕ್ಲಿಕ್ ಮಾಡಿ ಇದು ಮಾಡ್ಕೊಳ್ಳಿ ಹೆಸರು.
ಬನ್ನಿ, ನಾವ್ ಮತ್ತೆ ಮುಂದೆ ಹೋಗಿ ನೋಡೋಣ.
ಅವಾಗ ನಿಮ್ಗೆ ಯಾವಾಗ್ಲೂ ನಿಮ್ದು ಯಾವಾಗ
ಯೂಟ್ಯೂಬ್ ಯೂಟ್ಯೂಬ್ Halli Food Nati style.
ಎಲ್ಲ ಅಡಿಗೆ ನಾವೂನು ಮಾಡ್ತೀವಿ.
ಅಲ್ಲಿ ಅನ್ನದ ಐತಿ ನೋಡ್ರಿ.
ಊರಿಂದ ಬರ್ತೀವಿ.
ನಾವ್ ಜಸ್ಟ್ ಒಂದ್ ವಿಡಿಯೋ ಮಾಡ್ಕೊಂಡ್ ಬರ್ತೀನಿ, ಆಮೇಲೆ ಅದು ಈ ದೊಡ್ಡ ಪಾತ್ರೆ ಜಸ್ಟ್ ನೀರ್ ಇಟ್ಟಿದ್ದಾರೆ, ನೀರ್ ಏನೇನು ಬೇಕು ಅಂತ ಹೇಳಿ. ಸೊ ಇದು ಏನ್ ಫುಡ್ ಅಂತ ನೋಡೋಣ ಬನ್ನಿ.
ಲೈವ್ ಓಡ್ತಾ ಐತೆ ನೋಡ್ರಿ, ಈಗ ಮಾಡಿರೋದು ಅಡಿಗೆದು ಲೈವ್ ಲೈವ್ ಓಡ್ತಾ ಐತೆ.
ಇಲ್ಲಿ ಸಾಂಬಾರ್ ಕೂಡ ಮಾಡ್ತಿದಾರಂತೆ. ಸಾಂಬಾರು ಬಿಸಿ ಬಿಸಿ ರೆಡಿ ಆಗಿದೆ. ಇಲ್ಲಿಂದ ಸಾಂಬಾರ್ನ ಅಲ್ಲಿ ಭಕ್ತಾದಿಗಳು ಏನ್ ಬಂದು ಊಟ ಮಾಡ್ತಾರಲ್ಲ ಅವ್ರಿಗೆ ಈ ಸಾಂಬಾರನ್ನ ಸೊ ಕೊಡ್ತಾರೆ.
ಎಲ್ಲಾ ಕಡೆ ಜನನು ಇದನ್ನ ಯೂಟ್ಯೂಬ್ ಸರ್ಚ್ ಮಾಡ್ದಾಗ ಎಲ್ಲಾರು ನೋಡ್ತಾ ಇರ್ತಾರೆ.
ಸಾಂಬಾರ್ ನೀವು ನೋಡ್ತಾ ಇರ್ಬೋದು, ದೊಡ್ಡ ಪಾತ್ರೆಯಲ್ಲಿ ಸಾಂಬಾರ್ನ ಇಟ್ಟಿದ್ದಾರೆ. ಬನ್ನಿ, ಇಲ್ಲಿ ಸಾಂಬಾರು ರೆಡಿ ಆಗಿದ್ದನ್ನ ಅವರು ಇಲ್ಲಿ ಈ ಪಾತ್ರೆಗೆ ಬಗ್ಗಿಸ್ತಾರೆ.
Live live live.
ಇಲ್ಲಿ ನೋಡಿ ಸಾಂಬಾರು ರೆಡಿ ಆಗ್ತಾ ಇದೆ. ಮತ್ತೆ ಹಂಗೆ ಬನ್ನಿ, ಅಲ್ಲಿ ಅನ್ನ ಇದೆ, ಅನ್ನ ಮಾಡ್ತಿದ್ದಾರೆ, ತೋರಿಸ್ತೀನಿ ಅದ್ ಹೇಗಿದೆ, ಹೇಗ್ ಮಾಡ್ತಿದ್ದಾರೆ ಅನ್ನೋದು ಕೂಡ ನಾನು ಇಲ್ಲಿ ನೋಡ್ತಾ ಇರ್ಬೋದು. ಇದೆ ಹಿಂದೆ ಮಠದಲ್ಲಿ ಪಾತ್ರೆಗಳನ್ನ ತೊಳಿತಾ ಎಲ್ಲ ಕ್ಲೀನ್ ಮಾಡ್ತಾ ಇಲ್ಲಿ ಸ್ಟೂಡೆಂಟ್ಸ್ ಕೂಡ ಸರ್ವ್ ಮಾಡ್ತಾರೆ. ಇದು ನೋಡಿ ಸಾಂಬಾರು ಇಲ್ಲಿ ಕೂಡ ಇದೆ. ಇದು ಬಿಸಿ ಸಾಂಬಾರ್ ಅಲ್ಲ ಅನ್ಸುತ್ತೆ. ಇಲ್ಲಿ ನೋಡಿ ರೈಸ್ ಇಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಬಿಸಿ ಬಿಸಿ ಅನ್ನನ ತಂದು ಇಲ್ಲಿ ಅವರು ಹಾಕ್ತಾರೆ. ಇಲ್ಲಿಂದ ಹೊರಗಡೆ ಏನು ಭಕ್ತಾದಿಗಳು ಬರ್ತಾರಲ್ಲ ಅವರು ಊಟನ ಮಾಡ್ತಾರೆ. ನೋಡ್ತಾ ಇರ್ಬೋದು. ಗವಿ ಸಿದ್ದೇಶ್ವರ ಜಾತ್ರೆಗೆ ಬೇರೆ ಬೇರೆ ಅಂದ್ರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಕೂಡ ಈ ಜಾತ್ರೆಗೆ ಬರ್ತಾರೆ. ಇಲ್ಲಿ ಬಂದು ಅವ್ರ ಹರಕೆಗಳನ್ನ ಎಲ್ಲಾ ಕಡೆನೂ ಹರಕೆಗಳನ್ನ ಇದ್ರೆ ಅದನ್ನೆಲ್ಲ ತೀರಿಸ್ತಾರೆ ಕೂಡ. ಇಲ್ಲಿ ನೀವು ನೋಡಿರ್ಬೋದು, ಇದು ರೈಸ್. ಹಿಂಗೆ ನಾವು ಆಚೆ ಹೋಗಿ ನೋಡಿದ್ರೆ ಇದು ಪಾತ್ರೆಗಳನ್ನ ತೊಳಿತಾ ಇರೋದು. ಅಂದ್ರೆ ಬಿಸಿ ನೀರ್ನ ಇವ್ರು ಇಲ್ಲಿ ಕಾಯಿಸಿದ್ದಾರೆ. ಯಾಕೆ ಅಂತಂದ್ರೆ ಪಾತ್ರೆಗಳನ್ನ ತೊಳೆಯೋದಿಕ್ಕೆ ಮತ್ತೆ ಇವನ್ನ ಅವ್ರ ಅಡಿಗೆ ಮಾಡೋದಕ್ಕೆ ಕೂಡ ಬೇಕು. ಮತ್ತೆ ಅನ್ನ ಹೇಗೆ ಬಿಸಿ ಬಿಸಿ ಅನ್ನ ಮಾಡೋದಕ್ಕೆ ಇವರು ಇಲ್ಲಿ ನೋಡಿ ಬಿಸಿ ಬಿಸಿ ಅನ್ನಕ್ಕೆ ಬೆಂಕಿ ನೋಡ್ತಾ ಇರ್ಬೋದು ನೀವೇನೇನೆ, ಕೆಳಗಡೆ ಬೆಂಕಿ ಉರಿತಾ ಇದೆ. ಇಲ್ಲಿ ಅನ್ನನ ಮಾಡ್ತಾರೆ. ಇಷ್ಟು ಪಾತ್ರೆಲ್ಲೂ ಕೂಡ ಅನ್ನ ಮಾಡ್ತಾರೆ.
ಅಣ್ಣ ಈಗ ಮಾತಾಡ್ರಿ.
ನಾವ್ ನೋಡ್ಬೋದು ಅಲ್ಲಿ ಅನ್ನನ ಮಾಡಿ ಇಟ್ಟಿದ್ದಾರೆ, ಅನ್ನನ ಅಲ್ಲಿ ಮಾಡಿ ಇಟ್ಟಿದ್ದಾರೆ. ಇಲ್ಲಿ ಅನ್ನ ಮಾಡ್ತಾ ಇದ್ದಾರೆ. ಅದು ಎಲ್ಲಾ ಪಾತ್ರೆಗಳು ಕೂಡ ರೈಸ್ ಮಾಡೋದಕ್ಕೆ ಇಟ್ಟಿರೋದು.
ಲೈವ್ ಓಡ್ತಾ ಐತೆ.
ಯಾರೆಲ್ಲ ನೀವು ಜಾತ್ರೆಗ್ ಬಂದಿಲ್ಲ ಬರ್ಬೋದು, ಜಾತ್ರೆಗಳನ್ನ ನೋಡ್ತಾ ಇರ್ಬೋದು. ನಮಸ್ತೆ ಸರ್. ಇದ ಒಂದು ಯೂಟ್ಯೂಬ್ ಇಂದ, ಯೂಟ್ಯೂಬ್ ಚಾನೆಲ್ ಇಂದ. ಇಲ್ಲ, ಲೈವ್ ಹೋಗಿದ್ದೀನಿ, ನೀವು ಮಾತಾಡ್ದಿದ್ರೆ ಮಾತಾಡಿ.
Halli Food naty
ನೀ ಯಾರ್ ಮಾತಾಡ್ ನೋಡಿ, ಇವತ್ತು ಇಲ್ಲಿ ಅಡ್ಗೆ ಮಾಡೋರ್ನ ಮಾತಾಡಿಸ್ತಾ ಹೋಗ್ತೀನಿ. ಸರಿ ರೀ.
ಮಾತಾಡ್ ಮಾತಾಡ್.
ಓಕೆ, ಇವಾಗ ಅವ್ರನ್ನೇ ಮಾತಾಡಿಸ್ತಾ ಇದ್ದೀನಿ ನೋಡಿ. ಸರ್, ನೀವು ಎಲ್ಲಿಂದ ಬಂದಿರೋದು ಅಂತ ಹೇಳ್ಬೋದಾ?
ಒಂದು ಆಂಧ್ರ ರೀ.
ಆಂಧ್ರನಾ?
ಆಂಧ್ರ ರೀ, ಆಂಧ್ರ ಕರ್ನೂಲ್ ಡಿಸ್ಟಿಕ್, ಆಲೂರು ತಾಲೂಕು, ಒಳಗೊಂದು ಅಂತೇಳಿ.
ಹಾ, ಓಕೆ ಓಕೆ. ನೋಡಿ, ಇವ್ರು ಆಂಧ್ರದಿಂದ ಬಂದು ಎಷ್ಟು ದಿವಸ ಆಯ್ತು ಸರ್ ನೀವ್ ಇಲ್ಲಿ ಬಂದು?
ನಿನ್ನೆ ಬಂದ್ರಿ,
ನಿನ್ನೆ ಬಂದಿದ್ದ. ಎಷ್ಟು ದಿವಸ ಇಲ್ಲಿ ನೀವು ಮಾಡ್ತೀರಾ? ಎಷ್ಟು ದಿವಸ ಇಲ್ಲಿ ನೀವು ಅಡಿಗೆ?
ನಾಳೆ ಹೋಗ್ತೀವಿ, ನಾಳೆ ಹೋಗ್ತೀವಿ.
ನಾಳೆನಾ? ಓಕೆ, ಅಂದ್ರೆ ಎಷ್ಟು ದಿನ ಮಟ್ಟಿಗೆ ನೀವು ಇಲ್ಲಿ ಅಡ್ಗೆ ಮಾಡೋದು ಸರ್?
ನಾವು 5 ದಿವಸ ಹಾಕೊಂಡಿದ್ವಿ.
ಹ್ಮ್.
ಆ ಅಜ್ಜಿಯವ್ರ ಅಷ್ಟೇ ಬರ್ಲಿ, ಸ್ವಲ್ಪ ಬೇರೆ ಕೆಲಸ ಬಂತು, ಅದಕ್ಕೆ ಹೋಯ್ದ್ರಿ.
ಹಾ ಹಾ,
ನಾವು ಬಂದು ನಿನ್ನೆ ರಾತ್ರಿ ಬೆಳಿಗ್ಗೆ ಬಂದ್ರಿ, ಸಾಯಂಕಾಲ ಬಂದ್ರಿ. ಮತ್ತೆ ನಾಳೆ ಸಾಯಂಕಾಲ ಹೋಗ್ತೀವಿ.
ಇರ್ಲಿ ಇರ್ಲಿ ಬಿಡ್ರಿ. ನೀವು ಪ್ರತಿ ವರ್ಷನೇ ಜಾತ್ರೆಗೆ ಬರ್ತೀರಾ ಸರ್?
ನಾವು ಬರಕ್ 3 ವರ್ಷ ಆಯ್ತು ರೀ.
ಹೌದಾ? 3 ವರ್ಷ.
ಸೇವೆ ಮಾಡಕ್ ಇವು 2ನೇ ವರ್ಷ.
ಹೌದಾ? ಹಾ ಹಾ, ಓಕೆ ಓಕೆ. ನೋಡಿ, ಇವರು 3 ವರ್ಷದಿಂದ ಸತತವಾಗಿ ಇಲ್ಲೇ ಬಂದು ಅಡಿಗೆಗಳನ್ನ ಮಾಡ್ತಾರಂತಂದ್ರೆ, ಆದ್ರೆ ನೀವೇನು ಟೀಮ್ ಇಂದ ಬರ್ತೀರಾ ಸರ್?
ಇಲ್ಲಿ ನಾವು ಸಿಂಗಲ್ ಬಂದಿರಿ, ನೆಕ್ಸ್ಟ್ ಅಜ್ಜ ಆಶೀರ್ವಾದದಿಂದ ಗುಂಪಾಗಿ ಬರ್ತೀವಿ.
ಹಾ, ಹೌದಾ? ಓಕೆ. ಅಂದ್ರೆ ಇವರು ದೇವರ ಸೇವೆಗೆ ಅಂತ ಹೇಳ್ಬಿಟ್ಟು ಆ ಟೀಮ್ ಆಗಿ ಸಿಂಗಲ್ ಆಗಿ ಬಂದು ಈ ಮೂಲಕ ಹರಕೆಗಳನ್ನ ಇರ್ಬೋದು, ಅವರ ಸೇವೆಗಳನ್ನ ಇರ್ಬೋದು ತೀರಿಸ್ತಾ ಹೋಗ್ತಾರೆ. ಧನ್ಯವಾದಗಳು ಸರ್.
ನಮಸ್ಕಾರ. ಧನ್ಯರಂಕ ಧನ್ಯ.
ಶ್ರೀ ಗವಿಸಿದ್ದೇಶ್ವರ ಮಹಾರಾಜ್ ಕಿ
ಜೈ
ನೋಡ್ತಾ ಇರ್ಬೋದು, ಯಾರು
ಗವಿಸಿದ್ದೇಶ್ವರ ಮಹಾರಾಜ್ ಕಿ.
ಜೈ
ಬಂದಿಲ್ಲ ಈ ಒಂದು ಜಾತ್ರೆನ ಮಿಸ್ ಮಾಡ್ಕೋಬೇಡಿ. ಇವತ್ತು ಸಂಜೆನೇನೆ ಬಂದು ಈ ಜಾತ್ರೆಗೆ ವಿಸಿಟ್ ಮಾಡಿ ಇಲ್ಲಿರೋರು ಎಲ್ಲರನ್ನ ನೀವು ಅಭಿನಂದನೆಗಳನ್ನ ತಿಳಿಸ್ಬೋದು.
ನಿರಂಕಾರ ಜಿ, ಧನ್ ನಿರಂಕಾರ ಧನ್ಯ. ಪ್ರೀತಿಯಿಂದ ಹೇಳಿರಿ ಧನ್ ನಿರಂಕಾರ.
ನೋಡಿ, ಅನ್ನ ಕೂಡ ರೆಡಿ ಆಗ್ತಿದೆ ಬಿಸಿ ಬಿಸಿ. ಇವಾಗ ಇಲ್ಲಿ ಅನ್ನ ಮಾಡ್ತಾ ಇದ್ದಾರೆ ಸರ್, ನಾನು ಮಾತಾಡಿಸ್ತಾ ಹೋಗ್ತೀನಿ.
ಹೇಳ, ಎಷ್ಟ್ ಬರ್ತದ ಬರಾಕ? 60 ಆಗೈತ ಹೇಳ, 60.
ಸರ್, ನೀವು ಇಲ್ಲಿ ಎಷ್ಟು ವರ್ಷದಿಂದ ಸತತವಾಗಿ ಕಾರ್ಯನ ಮಾಡ್ತಾ ಇದ್ದೀರಾ?
ನೋಡ್ರಿ ಮೇಡಮ್ ಅವ್ರ, ನಾವ್ ಬರಕ್ಕಿಂತ 28 ವರ್ಷ ಆಯ್ತ್ರಿ.
ಹಾ ಹಾ
ಈಗ ಹಳಬರು 60-65 ವರ್ಷ ಆಯ್ತ್ರಿ ಬರಕ್ಕಿಂತ. 5 ದಿವಸ ಸತತವಾಗಿ ಅನ್ನ ಮಾಡೋದೊಂದು ನಮ್ ಇದು ರೀ. ಮಂಗಳೂರು, ಕಾಮನೂರು ಎರಡು ಊರ ಕಲ್ತ ಯಾವಾಗ್ಲಿ ಅಜ್ಜ ಮುತ್ತಜ್ಜನಿಂದನ ಅವ್ರು ನಾವು ಜಂಟಾಗಿ ಮಾಡ್ಕೊಂತ ಬಂದ್ರಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ರೈಸ್ ಮಾಡೋದು ಅಷ್ಟೇ, ಆ ಸೆಕೆಂಡ್ಗೆ ಹೋಗಲ್ರಿ.
ಹಾ.
5 ದಿವಸ ಕಂಟಿನ್ಯೂ ಇಲ್ಲೇ ಇರ್ತೀವಿ ರೀ.
ಓ, 5 ದಿವಸ ನೀವು ರೈಸ್ ಮಾತ್ರ ಮಾಡ್ತೀರಾ ಇನ್ನು ಉಳ್ದಿದ್ದು? ಹಾ
ರೈಸ್ ಮಾಡೋದು
ಆ ಕಡೆನೂ ಮೇಡಮ್.
ಬರೇ ರೈಸ್ ರೀ.
ಹಾ ಹಾ
ಮತ್ತೆ ಜಾತ್ರೆ ಅಮಾವಾಸ್ಯೆ ದಿವಸನ ಬರ್ತೀವ್ರಿ ಮೇಡಮ್.
ಇಲ್ಲಿಗೆ. ಹಾ ಹಾ
ಅವತ್ತು ಗದ್ಲಾಗದಕ್ಕ ಅಜ್ಜಾರ್ ಕರೆ ಕಳ್ಸಿರ್ತಾರ್ರಿ, ಬಂದ್ ಮತ್ತೆ ರೈಸ್ ಮಾಡೋದ್ ಮಾಡ್ತೀವಿ.
ಹಾ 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 ಓಕೆ ಓಕೆ
ಅಜ್ಜ ಅಜ್ಜ ಪುಣ್ಯತಿಥಿ
ಮತ್ತೆ ಅಜ್ಜಾರ್ ಪುಣ್ಯತಿಥಿ ಒಂದು ಇರುತ್ತೆ, ಅವಾಗ ಬರ್ತೀವ್ರಿ.
ಓಕೆ.
ಮತ್ತೆ ಶಿವರಾತ್ರಿ ಅಮಾವಾಸ್ಯೆಗೆ ಒಂದ್ ಬರ್ತೀವ್ರಿ.
ಹ್ಮ್ ಓಕೆ ನೋಡಿ.
ಜಾತ್ರೆ ಅಮಾವಾಸ್ಯೆ.
Okay, thank you, thank you so much sir.
Shri Gavisiddeshwara Maharaj Ki.
ನೀವು ನೋಡ್ತಾ ಇರ್ಬೋದು, ಅವರು ಅನ್ನ ಬೇಯ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರು ಅಲ್ಲಿಗೆ ಅರ್ಧಕ್ಕೆ ಸ್ಟಾಪ್ ಮಾಡಿದ್ರು ಕೂಡ. ಈಗ ನಾವು ಇಲ್ಲಿ ಅಲ್ಲಿ ಸಾಂಬಾರ್ ಮಾಡ್ತಿದ್ದಾರೆ, ಅವ್ರನ್ನ ಮಾತಾಡ್ಕೊಂಡು ಹೋಗೋಣ. ನೋಡಿ, ಗವಿಸಿದ್ದೇಶ್ವರ ಮಠಕ್ಕೆ ಎಷ್ಟೋ ಲಕ್ಷ ಲಕ್ಷಾಂತರ ಜನ ಬಂದು ಇಲ್ಲಿ ಊಟ ಮಾಡ್ತಾರೆ ಅನ್ನೋದಕ್ಕೆ ಕಾರಣ ಇವಿಷ್ಟು ಜನದ ಶ್ರಮ ಅಂತಾನೆ ಹೇಳ್ಬೋದು ನಾವು. ಇಲ್ಲಿ ಇನ್ನೂ ಕೆಲವರು ಇದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗೋಣ.
ಇವರು ಸಾಂಬಾರ್ ಮಾಡ್ತಾರಕ್ಕ.
ಹೌದಾ? ಓಕೆ.
ಕೊಡ ಬಸ್ ಐತಗ.
ಸರ್, ಲೈವ್ ಇದೆ, ಸ್ವಲ್ಪ ಹಿಂದೆ.
ಅಜ್ಜ ಎಲ್ಲ ಸಜ್ಜಿತವಾಗಿ ವಿವರಣೆ ಕೊಡ್ರಿ.
ಆದ್ರಿ.
ಹೇಳ್ರಿ ಅಪ್ಪರೇ.
ಈಗ ಇಲ್ಲಿ ಇವರು ಸಾಂಬಾರ್ನ ಮಾಡ್ತಾ ಇದ್ರಲ್ಲ, ಸಾಂಬಾರ್ ಅಂದ್ರೆ ಇಲ್ಲಿ ಬೇರೆ ಬೇರೆ ಅಡ್ಗೆಗಳಿಗೆ ಬೇರೆ ಬೇರೆ ಟೀಮ್ ಆಗಿ ಬಂದಿರೋಂಥವ್ರು.
ಹೌದು.
ಇವರು ಇಲ್ಲಿ ಸಾಂಬಾರ್ನ ಮಾಡಿದ್ ಹೇಗೆ, ಅವ್ರ ಕಡೆ ಯಾವ ರೀತಿ ಸಾಂಬಾರ್ನ ಮಾಡ್ತಾರ ಅನ್ನೋದನ್ನ ಅವ್ರು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾರೆ.
ಇವ್ರ ಹೆಡ್ ಕುಕ್ ನಮ್ಮ ಹೆಡ್ ಕುಕ್,
ಸರ್, ನಿಮ್ ಹೆಸರೇನು?
ನಮ್ಮ ಹೆಸರು
ನಮ್ಮ ಹೆಡ್ ಕುಕ್ ರೀ ಅವ್ರು.
ಹೌದಾ? ಇವ್ರು ಹೆಡ್ ಕುಕ್ ಅಂತೆ. ಸೊ ಇವ್ರನ್ನ ಮಾತಾಡ್ಸ್ತಾ ಹೋಗೋಣ, ಏನ್ ಹೇಳ್ತಾರೆ ಅಂತ. ನೀವ್ ಯಾವ ರೀತಿ ಸಾಂಬಾರ್ನ ಮಾಡ್ತೀರಾ, ಹೇಗೆ ಅಂತ ತಿಳಿಸ್ಕೊಡ್ಬೋದಾ? ಎಷ್ಟು ವರ್ಷದಿಂದ ಈ ಅಡ್ಗೆನ ಮಾಡ್ಕೊಂಡ್ ಬರ್ತಿದ್ದೀರಾ ಅನ್ನೋದು?
ನಾವೊಂದು 8 ವರ್ಷದಿಂದ ಬರಾಕತ್ತೀವ್ರಿ. ಎಲ್ಲ ಒಂದ್ 20 ವರ್ಷದಿಂದ ಬರಾಕತ್ತಾರ್ರಿ. ಈ ಸಾಂಬಾರಿಗೆ ನಾವೇ ಇರ್ತೀವಿ. ಒಂದ್ ಟೀಮ್ ಒಂದ್ 30-40 ಜನ ಇದೀವ್ರಿ. ಒಂದ್ ಟೀಮ್ ಹಂಚಿನಾಳ ಅಂತ ಐತ್ರಿ ಇಲ್ಲಿ ಕುಸ್ತಿ ಹತ್ರ ಹಂಚಿನಾಳರು, ನಾವು ಸಿಂಧನೂರ್ ಹತ್ರ ಕೇಳ್ಸೋರು ಎಲ್ಲ ಸೇರಿ ಅಕ್ಕಪಕ್ಕದ ಎಲ್ಲ ಸೇರಿ ಒಟ್ಟು ಒಂದ್ 30 ಜನ, 30-35 ಜನ ಇದೀವಿ ಟೀಮ್. ನಾವು ಸಾಂಬಾರ್ ಹತ್ರ ಅಷ್ಟೇ ಇರೋದು, ಸಾಂಬಾರ್ ಬೇರೆ ಎಲ್ಲಿ ಹೋಗಲ್ರಿ. ಒಂದ್ ಸರಿಗೆ ಸಾಂಬಾರಿಗೆ ಒಂದ್ ಕಪ್ರಿಕಿ 3 ಕ್ವಿಂಟಲ್ ಬೇಳೆ ಹಾಕ್ತಿವ್ರಿ. ಇವ್ರು ಹುಲಿ ಆದ್ರ ನಮ್ಮ ಅಂಬರೀಷ್ ಅಣ್ಣ ಹುಲಿ ಶಾಣಪಣ ಅಂತ ಹೇಳ್ರಿ.
ಸರ್, ಆ ಮೈಕ್ ಇವ್ರಿಗೆ ಕೊಡ್ತೀರಾ?
ಅದ್ರ ಮಾಡಕ್ ಚಲೋ ಐತ್ರಿ. ನಾನು ಬಾಳ ಹೊತ್ತು ನೋಡಕೈತಿ ನಾನು ಕೂಡ. ನಮ್ಮ ಅಣ್ಣರ ಹತ್ರ ಬುಗಲಿಲ್ಲ.
ಮಾತಾಡಿ ಸರ್.
ಇದು ಸಾಂಬಾರ್ ರೀ, ಒಂದ್ ಸರಿಗೆ 3 ಕ್ವಿಂಟಲ್ 3.5 ಕ್ವಿಂಟಲ್ ಬೇಳೆ ಹಾಕ್ತಿವ್ರಿ. ಒಂದ್ ಸರಿ ಸಾಂಬಾರ್ ಮಾಡಿದ್ರೆ 3.5 ಕ್ವಿಂಟಲ್ ಬೇಳೆ ರೀ, 35 ಕೆಜಿ ಖಾರ ಹಾಕ್ಬೇಕ್ರಿ, 50 ಕೆಜಿ ಉಪ್ಪು ಹಾಕ್ಬೇಕ್ರಿ, ಒಂದು 15 ಕೆಜಿ ಹುಣಸೆ ಹಣ್ಣು ಹಿಂಡ್ಬೇಕ್ರಿ. ಇಷ್ಟೆಲ್ಲ ಒಂದು ಕಪ್ರಿಕಿಗೆ ಏನಿಲ್ಲ ಅಂದ್ರೆ ಒಂದು ಲಕ್ಷ ಖರ್ಚೈತ್ರಿ ಒಂದು ಕಪ್ರಿಕಿ ಸಾರಿಗೆ.
ಓಹೋ.
ಇಂಥವ್ ಮೊನ್ನೆ ಜಾತ್ರೆ 9:30 10 ಹೋಗ್ಯಾವ್ರಿ ತೇರಿನ ದಿನ, ಮರುದಿನ 12 ಹೋಗ್ಯಾವ್ರಿ, ಈ ನಿನ್ನೆ 8 ಹೋಗ್ಯಾವ್ರಿ. ಇವತ್ತು ಈಗಿನ ಒಂದ್ 3 4 ಮಾಡೀವ್ರಿ. ಇನ್ನ ಎಷ್ಟೆಷ್ಟು ಹೋಗ್ತಾವ ನೋಡ್ಬೇಕ್ರಿ, ನೋಡಿ ಮಾಡ್ಬೇಕ್ರಿ. ಈಗ ನಾವ್ ಇಲ್ಲಿಗೆ 5-6 ದಿನ ಸೇವೆ ಮಾಡೀವ್ರಿ.
ಹೋ, ಅದೇ ನಿಮ್ ಟೀಮ್ ಆಗಿ ನೀವು ಇಲ್ಲಿ ಬಂದು ಈ ಕೆಲ್ಸನ ಮಾಡ್ತಾರೆ.
ಹೌದ್ರಿ. ನಾವ್ ಸೇವೆ ಮಾಡಕ್ಕೆ ಬಂದಿರಾರಿ ಎಲ್ರು.
ಓಕೆ, ನೀವು ಹೋದ್ಮೇಲೆ ಇನ್ನೊಂದ್ ಟೀಮ್ ಅವ್ರು ಬಂದು ಸಾಂಬಾರ್ ಮಾಡ್ತಾರಾ?
ಇಲ್ಲಿ ಬರ್ತಾರ್ರಿ, ಬರ್ತಾರ್ರಿ, ಮಾಡ್ತಾರ.
ಹಾ.
ಬರ್ತಾರೆ.
ಹಂಗೆ ಬರ್ತಿರ್ತಾರೆ, ಮಾಡ್ತಿರ್ತಾರೆ ಅವ್ರವ್ರ.
ಬರ್ತಾರೆ.
ನಮ್ಗೇನು ಸಂಸಾರ ಇರ್ತಲ್ಲ, ನಾವ್ ಹೋಗ್ಬಿಡ್ತೀವಿ. ಅವ್ರ ಸಂಸಾರ ಮಾಡ್ಕೊಳ್ಳಿ, ಅವ್ರು
ಓಕೆ ಓಕೆ, ನೋಡಿದ್ರ, ಕೇಳಿಸ್ಕೊಂಡ್ರ ಅಂತ ಅಂದ್ರೆ ಇವ್ರ ಟೀಮ್ ವೈಸ್ ಬಂದು ಇಲ್ಲಿ ಕೆಲ್ಸನ ಮಾಡಿ ಈ ಜಾತ್ರೆಗೆ ಒಂದು ಅಳಿಲು ಸೇವೆ ಅಂತಾನೇನೆ ಇವ್ರು ಮಾಡಿ ಹೋಗ್ತಾರೆ.
ಬರ್ತಾರೆ.
ಅಂದ್ರೆ ಅವ್ರದೇ ಆದಂತ ಶೈಲಿಯಲ್ಲಿ ಸಾಂಬಾರ್ನ ಮಾಡ್ತಾರಂತೆ.
ಅಲ್ರಿ, ನಾವೇ ಉಳ್ಸ್ಬೇಕು ಸನಾತನ ಧರ್ಮ ರೀ ಇದು. ನಮ್ ಗುಡಿ, ನಮ್ ಹಿಂದೂ ಗುಡಿ ರೀ ಇದೆಲ್ಲ. ನಾವೆಲ್ಲ ಮಾಡ್ಲಿಲ್ಲ ಅಂದ್ರೆ ಹೇಳ್ರಿ, ಮಾಡ್ಲೇಬೇಕು.
ಒಂದು ಕೊಪ್ಪರಿಕೆ ಸಾಂಬಾರ್ ಮಾಡೋದಕ್ಕೆ ಏನಿಲ್ಲ ಅಂದ್ರೂ ಬರೋಬ್ಬರಿ 1 ಲಕ್ಷ ಖರ್ಚಾಗುತ್ತಂತೆ. ಈ ರೀತಿ ಅವರು 9 ಕೊಪ್ಪರಿಕೆಯಲ್ಲಿ ಸಾಂಬಾರ್ನ ಮಾಡ್ತಾರೆ ಅಂದ್ರೆ ಇಲ್ಲಿ ಎಷ್ಟು ಲಕ್ಷ ಜನ ಈ ಜಾತ್ರೆಗೆ ಬರ್ತಾರೆ ಅನ್ನೋದು ಇದ್ರ ಮೇಲೆ ನಮಗ್ ಗೊತ್ತಾಗ್ತಿದೆ. ಇನ್ನು ನೀವ್ ಯಾರೆಲ್ಲ ಜಾತ್ರೆಗೆ ಬಂದಿಲ್ಲ, ಬನ್ನಿ, ಇವ್ರ್ ಮಾಡಂತ ಸಾಂಬಾರ್ನ ಅನ್ನನ ಟೇಸ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you so much.
Gavisiddeshwara Maharaj Ki.
ಜಯಮಂಗಲಂ ಜಯ
Parvati ಪತಿರ ಮಹಾದೇವ್.
ನೀವು ಊಟ ಮಾಡುವರಕ್ಕ.
ಆಯ್ತಾಯ್ತು ಆಯ್ತಾಯ್ತು, ಊಟ ಆಯ್ತು. ನೋಡಿದ್ರಲ್ಲ, ಇವ್ರು ಸಾಂಬಾರನ್ನ ಮಾಡಿದ್ದಾಯ್ತು. ನೋಡ್ತಾ ಇವ್ರದೆಲ್ಲ ಟೀಮ್ ಮಾತಾಡ್ತಾರ. ಓಕೆ, ಸರ್, ಇಲ್ಲಿ ಬಂದ್ ಮಾತಾಡ್ತೀರಾ? ನೋಡಿ, ಇಲ್ಲಿ ಸಾಂಬಾರು ಏನ ಪಲ್ಯ, ಬದನೆಕಾಯಿ ಪಲ್ಯ ಕೂಡ ಕುದೀತಿದೆ. ನೀವೆಲ್ಲ ನೋಡ್ತಾ ಇರ್ಬೋದು ಬೆಂಕಿ ಹೇಗ್ ತಗುಲ್ತಿದೆ ಅಂತ. ಇಷ್ಟು ಚೆನ್ನಾಗಿ ಸಾಂಬಾರ್ ಕೂಡ ರೆಡಿ ಆಗಿದೆ. ಇವಾಗ ಈ ಸರ್ ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ನಿಮ್ ಪರಿಚಯ ಮಾಡ್ಕೋಬೋದಾ?
ಹಾ, ನೇರ್ಲೂಟಿ ಮೇಡಮ್, ನಮ್ಮ ಹಿರೇಮನ್ನಾಪುರ ಪಂಚಾಯತಿ ಗ್ರಾಮ ಪಂಚಾಯತಿ ಮೆಂಬರ್ ಮೇಡಮ್.
ಹಾ ಹಾ Okay okay.
ನಾವು ಮೂರ್ ದಿನ ಆಯ್ತು ಬಂದು ಮೇಡಮ್.
ಹ್ಮ್ ಹ್ಮ್ ಅಂದ್ರೆ ನೀವು ಸಾಂಬಾರ್ನ ಮಾಡ್ತಾ ಇರೋದಾ?
ಅದು ಸೇವೆ. ಇವ್ರ ಜೊತೆ ಹೋಟ್ಲ್ ಹೆಲ್ಪ್ ಮಾಡೋದು.
ಹೌದಾ? ಅಂದ್ರೆ ಇಲ್ಲಿ ಸಾಂಬಾರ್ ಮಾಡಕ್ ಬಂದಂತ ಟೀಮ್ಗೆ ಇವ್ರು ಒಂದು ಹೆಡ್ ಆಗಿ ಇಲ್ಲಿ ಅವ್ರಿಗೆ ಸಪೋರ್ಟ್ ಆಗಿ ಸಪೋರ್ಟ್ ಅಂದ್ರೆ ಸಹಾಯ ಮಾಡೋದಕ್ಕೆ ಅಂತ ಬಂದಿದ್ದಾರೆ ಅಂತೆ ಮೆಂಬರ್ ಕೂಡ. ಹೌದಾ? ಇವ್ರನ್ನ ಇಲ್ಲಿರೋ ಜನ ಕೂಡ ಜೂನಿಯರ್ ಕುಮಾರಸ್ವಾಮಿ ಅಂತ ಕೂಡ ಹೆಸರಿಟ್ಟಿದಾರಂತೆ. ಸೊ ನೋಡ್ತಾ ಇರ್ಬೋದು, ಇಷ್ಟು ಜನ ಅಂದ್ರೆ ಒಂದು ಜಾತ್ರೆ ಹಿಂದೆ ಎಷ್ಟು ಜನರ ಶ್ರಮ ಇರುತ್ತೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಇಲ್ಲಿ ನೋಡ್ಬೋದು, ಅಂದ್ರೆ ಐದೈದು ದಿವಸ ತಿಂಗ್ಳುಗಟ್ಟಲೆ ಊರನ್ನ ಬಿಟ್ಟು ಇಲ್ಲಿ ಬಂದು ಸೇವೆಯನ್ನ ಸಲ್ಲಿಸ್ತಿದ್ದಾರೆ. ಇವರೆಲ್ಲ ಕೂಡ ಜಾತ್ರೆಗೆ ಬಂದಿರುವಂತವ್ರು. ಬರೀ ಜಾತ್ರೆ ಬಂದು ಹೋಗೋರ ಆರೈಕೆ ಅಷ್ಟೇ ಮಾಡಲ್ಲ, ಅವ್ರಿಗೆ ಹೊಟ್ಟೆ ತುಂಬಾ ತಿನ್ನಿಸಿ ಕೂಡ ಕಳಿಸ್ತಾರೆ. ಆ ಕಾರ್ಯದಲ್ಲಿ ಇವರು ಸತತವಾಗಿದ್ದಾರೆ. ನಮ್ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಶುಭವಾಗಲಿ.
Thank you.
ನೋಡ್ಬೋದು, ಇದು ಬದನೆಕಾಯಿ ಪಲ್ಯಗೆ ಮೇಲೆಲ್ಲ ಮೆಂತ್ಯ ಸೊಪ್ಪನ್ನ ಹಾಕಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ ಕೂಡ. ಕೆಳಗಡೆಯಿಂದ ಬೆಂಕಿ ತಗಲ್ದಾಗ ಅಲ್ಲಿ ಅದನ್ನ ಕುದಿಯಕ್ ಸ್ಟಾರ್ಟ್ ಆಗುತ್ತೆ. ಈ ತರ ಇವರು ಕೊಪ್ರಿಕೆಯಲ್ಲಿ ತುಂಬಾನೇ ಮಾಡ್ತಾರಂತೆ. ಇದು ಒಂದೇ ಅಲ್ಲ, ಪ್ರತಿ ಜಾತ್ರೆಯಲ್ಲೂ ಕೂಡ ಪ್ರತಿ ಇದಕ್ಕೂ ಕೂಡ ಇವರು ಇಲ್ಲಿ ಈ ತರ ಅಡಿಗೆಗಳನ್ನ ಮಾಡ್ತಾರಂತೆ ನಿರಂತರವಾಗಿ ಟೀಮ್ ವೈಸ್ ಬಂದು. ನೀವೇ ನೋಡ್ತಾ ಇರ್ಬೋದು. ತುಂಬಾ ಅಂದ್ರೆ ಬೇರೆ ಬೇರೆ ರೀತಿಯಲ್ಲಿ ಎಷ್ಟು ಜನ ಇಲ್ಲಿ ಇದ್ದಾರೆ. ಒಂದು ಜಾತ್ರೆನ ನಡೆಸ್ಬೇಕು ಅಂತಂದ್ರೆ ಅಷ್ಟು ಸುಲಭ ಅಲ್ಲ. ಆ ಜಾತ್ರೆ ಹಿಂದಿನ ಶ್ರಮವನ್ನ ನೀವು ನೋಡ್ತಾ ಇರ್ಬೋದು. ಅಲ್ಲಿ ಬನ್ನಿ, ಸಾಂಬಾರ್ ಕೂಡ ಹಾಕ್ತಿದ್ದಾರೆ. ನಾವು ನೋಡೋಣ ವಿಡಿಯೋಗಳನ್ನ ಮಾಡ್ಕೋತಾ. ನೋಡಿ, ಇದು ಬದ್ನೆಕಾಯಿ ರೆಸಿಪಿ ಅವಾಗ್ಲೇ ನಾನು ತೋರಿಸಿದೆ. ಈಗ ಅವ್ರು ಅದನ್ನ ಆಚೆ ಬಂದಿರೋಂತ ಭಕ್ತಾದಿಗಳ ಊಟಕ್ಕೆ ತಗೊಂಡು ಹೋಗೋದಕ್ಕೆ ಹಾಕ್ತಾ ಇದ್ದಾರೆ. ನೀವೇ ನೋಡ್ತಾ ಇರ್ಬೋದು. ಇವಾಗ ಹೊರಗಡೆ ರೊಟ್ಟಿ ಕೂಡ ಇದೆ. ನಾವು ರೊಟ್ಟಿ ಅದನ್ನ ಕೂಡ ತೋರಿಸ್ತಾ ಹೋಗ್ತೀನಿ, ಬನ್ನಿ. ಇಲ್ಲಿ ನೋಡಿ, ಇವರು
ಬರ್ರಿ ವಯಸ್ಸರೇ, ಬರ್ರಿ ಈ ಕಡೆ ಬನ್ರಿ.
ನೋಡ್ತಾ ಇರ್ಬೋದಲ್ವಾ? ಈಗ ಅದನ್ನ ಅವರು ಬದನೆಕಾಯಿ ತಿರುಗಿಸ್ತಾ ಇದ್ದಾರೆ ಇಬ್ರು ಪರ್ಸನ್ ಕೂಡ. ಎಷ್ಟು ದೊಡ್ಡ ಕಲ್ಲು ಇಟ್ಟಿ ಅಡುಗೆನ ಮಾಡಿದ್ದಾರೆ ಅಂತ ಇಲ್ಲೇ ಗೊತ್ತಾಗ್ತಿದೆ. ನೋಡಿ, ಬನ್ನಿ, ಇನ್ನು ಯಾರೆಲ್ಲ ಜಾತ್ರೆಗೆ ಬಂದಿಲ್ಲ, ಬಂದು ಜಾತ್ರೆನ ನೋಡಿ. ಕೊಪ್ರಿಕೆಯಲ್ಲಿ ಸಾಂಬಾರ್ ಕುದ್ತಾನೆ ಇದೆ. ನೆಕ್ಸ್ಟ್ ನಾನು ಲೈವ್ ಬರ್ತೀನಿ. Thank you so much.